ಮುದಿಗೆರೆ ಮಜ್ರ ಗಡ್ಡೂರು ಪಂಚಾಯತಿ ವ್ಯಾಪ್ತಿಯ ಮುದಿಗೆರೆ ಗ್ರಾಮದಿಂದ ಇವತ್ತೇನು 4 ಬಸ್ಗಳು ಮೇಲ್ಮರುವತ್ತೂರ್ ಓಂ ಶಕ್ತಿ ಮಾಲಾಧಾರರು ಪ್ರವಾಸ ಹಮ್ಮಿಕೊಂಡಿದ್ದೀರಿ. ಕಳೆದ ಬಾರಿ ಸಮೃದ್ಧಿ ಮಂಜಣ್ಣವರು ನಮ್ಮ ಮುದಿಗೆರೆಗೆ ಬಂದಾಗಲಿ ಇಲ್ಲ ನಮ್ಮ ಲಾಸ್ಟ್ ಟೈಮ್ ಓಂ ಶಕ್ತಿ ಮಾಲದಾರರಿಗೆ ಬಸ್ಗಳು ಕಳಿಸುವಾಗ ಮಾತು ಕೊಟ್ಟಿದ್ರು. ಏನಂತ ಹೇಳಿದ್ರೆ, ಈ ವರ್ಷ ಅಲ್ಲ, ನಾನು ಪ್ರತಿ ವರ್ಷ ನಮಗೆ ಬಸ್ ಕೊಟ್ಟು ಕಳಿಸ್ತೀರಿ ಅಂತ. ಅದು ನಮ್ಗೆ ಕೊಟ್ಟಿದ್ದು ಎರಡೇ ಬಸ್ಸು, ಮುದಿಗೆರೆ ಕೊಟ್ಟಿದ್ದು ಎರಡೇ ಬಸ್ ಅಷ್ಟೇ. ಈ ಒಂದು ಪ್ರವಾಸಕ್ಕೆ ಚಾಲನೆ ನೀಡಲು ನಮ್ಮ ಭಾಗದ ಜೆಡಿಎಸ್ ಮುಖಂಡರಾದಂಥ ನಗವಾರ ಸತ್ಯಣ್ಣವರು ಆಗಮಿಸಿದ್ದಾರೆ. ಹಾಗೆ ಈ ಭಾಗದ ಗಡ್ಡೂರು ಪಂಚಾಯತಿ ಅಧ್ಯಕ್ಷರಾದಂಥ ಮುದಿಗೆರೆ ಮಜ ಗಡ್ಡೂರು ಪಂಚಾಯತಿ ಅಧ್ಯಕ್ಷರಾದಂಥ ರಾಜರವರು, ಮತ್ತೆ ನಂಗ್ಲಿ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಧರಣ್ಣವರು, ಮಾಜಿ ಅಧ್ಯಕ್ಷರು ಲಕ್ಷ್ಮೀಪತಿ ಅಣ್ಣವರು, ಚಲಪತಿ ಅಣ್ಣವರು, ಎಲ್ಲ ಮುಖಂಡರು, ಎಲ್ಲ ಯುವ ಮುಖಂಡರು, ಎಲ್ಲ ಹಿರಿಯರು ಆಗಮಿಸಿದ್ದಾರೆ. ಎಲ್ರಿಗೂ ಸ್ವಾಗತ ಕೋರುತ್ತಾ ಈ ಒಂದು ನಮ್ಮ ಗಡ್ಡೂರು ಮತ್ತೆ ಮುದುಗುರಿ ಭಾಗದಲ್ಲಿ ಇದೇ ಕೊನೆಯ ಪ್ರವಾಸ, ಈ ವರ್ಷದಲ್ಲಿ ಇದೇ ಕೊನೆಯ ಪ್ರವಾಸ ಆಗಿರುತ್ತೆ. ಈ ಒಂದು ಪ್ರವಾಸಕ್ಕೆ ಯಾವುದೇ ತೊಂದರೆಗಳಿಲ್ಲದೆ ಎಲ್ಲ ರೀತಿಯಲ್ಲಿ ಅನುಕೂಲ ಮಾಡಿಕೊಟ್ಟ ನಮ್ಮ ಸಮೃದ್ಧಿ ಮಂಜಣ್ಣವರಿಗೆ ನಾವು ಎಲ್ಲರೂ ಸಹ ಒಂದು ಧನ್ಯವಾದಗಳು ತಿಳಿಸಬೇಕು. ಹಾಗೆ ನಮ್ಮ ಅಧ್ಯಕ್ಷರಾದಂಥ ಕಾಡಿನಲ್ಲಿ ನಾಗರಾಜನವರು ಮತ್ತೆ ನಮ್ಮ ರಘುಪತಿ ಅಣ್ಣವರು, ಹಾಗೆ ಎಲ್ಲ ಹಿರಿಯ ಮುಖಂಡರ ಒಂದು ಶ್ರಮ ತುಂಬಾ ಇದೆ. ಈ ಒಂದು ಸಕ್ಸಸ್ಫುಲ್ ಆಗಿ ಈ ಒಂದು ಪ್ರವಾಸ ನಡಿಬೇಕಂತ ಹೇಳಿದ್ರೆ ಈ ಎಲ್ಲ ಹಿರಿಯ ಮುಖಂಡರು ಮತ್ತೆ ಎಲ್ಲ ಈ ಭಾಗದ ಮುಖಂಡರ ಶ್ರಮ ತುಂಬಾ ಇದೆ. ಅವರೆಲ್ಲರ ಮೇಲೇನು ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತೇನೆ. ಹಾಗೆ ಈ ಒಂದು ಪ್ರವಾಸಕ್ಕೆ ನಮ್ಮ ನಗವಾರ ಸತ್ಯಣ್ಣವರು ಜೆಡಿ ಈ ಭಾಗದ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಿದ್ದಾರೆ. ಅವರು ಸಹ ಓಂ ಶಕ್ತಿ ಪ್ರವಾಸಿಗಳಿಗೆ ಅಂತ ಹೇಳ್ಬಿಟ್ಟು ಅವ್ರ ಕೈಲಾದಂತ ಒಂದು ಬಿಸ್ಕೆಟ್ ಆಗಿರ್ಬೋದು, ಮತ್ತೆ ವಾಟರ್ ಬಾಟಲ್ ಆಗಿರ್ಬೋದು, ಹಾಗೆ ಇನ್ನೊಂದು ಹಲವಾರು ವಿಚಾರಗಳನ್ನ ಅವ್ರ ಜೊತೆ ಚರ್ಚಿಸಿದ್ದಾರೆ ನಮ್ಮ ಮುದಿಗೆರೆ ಗ್ರಾಮದ ಗ್ರಾಮಸ್ಥರು. ಅದೆಲ್ಲಾನು ಸಹ ಮುಂದಿನ ದಿನಗಳಲ್ಲಿ ನಾನು ಅನುಕೂಲ ಮಾಡ್ಕೊಡ್ತೀನಿ. ಅಂದ್ರೆ ವಿಶೇಷವಾಗಿ ಏನ್ ಕೇಳಿದ್ರೆ ಅಂದ್ರೆ, ಎಲ್ಲಾ ಕಡೆನೂ ಹೋದ್ರೆ ದೇವಸ್ಥಾನಕ್ಕೆ ಅದಕ್ಕೆ ಇದಕ್ಕೆ ದುಡ್ಡು ಕೇಳ್ತಾರೆ, ದೇವಸ್ಥಾನಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ. ಆದ್ರೆ ನಮ್ಮ ಮುದಿಗೆರೆ ಯುವಕರೆಲ್ಲರೂ ಸಹ ನಮಗೆ ಒಂದು ನಮ್ಮ ಸ್ಕೂಲು ರೆಡಿ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಎಲ್ಲರೂ ಬೇಡಿಕೆ ಇಟ್ಟಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲೂ ನಾವು ನಗವಾರ ಸತ್ಯನಲ್ಲೂ ಪ್ರಾರ್ಥನೆ ಮಾಡ್ತೇನೆ, ನಮ್ಮ ಮುದಿಗೆರೆ ಕನ್ನಡ ಶಾಲೆಗೆ ಅದನ್ನ ಅಭಿವೃದ್ಧಿಗೆ ನೀವು ಸಹ ಸಹಕಾರ ಬೇಕು, ಮತ್ತೆ ನಮ್ಮ ಶಾಸಕರ ಸಹಕಾರನೂ ತಗೊಂಡು ಆ ಸ್ಕೂಲ್ನ ಅಭಿವೃದ್ಧಿ ಮಾಡ್ಕೊಡ್ಬೇಕಂತೇಳಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅವ್ರನ್ನ ಪ್ರಾರ್ಥನೆ ಮಾಡ್ತೇನೆ. ಹಾಗೆ ಒಂದು ಚಾಲನೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಸತ್ಯಣ್ಣವರು ಎರಡು ಮಾತುಗಳು ಮಾತಾಡ್ಬೇಕಂತೇಳಿ ಪ್ರಾರ್ಥನೆ ಮಾಡ್ತೇನೆ.
ಪರಾಶಕ್ತಿ. ಎಲ್ರಿಗೂ ನಮಸ್ಕಾರ. ಈ ದಿನ ಮುದಿಗೆರೆ ಪಂಚಾಯತಿಯ ಗ್ರಾಮಸ್ಥರು, ಎಲ್ಲ ಮುಖಂಡರು ಹಾಗೂ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಹಿರಿಯ ಮುಖಂಡರು ಎಲ್ರಿಗೂ ನಮಸ್ಕರಿಸುತ್ತಾ, ಏನು ನಮ್ಮ MLA ಸಮೃದ್ಧಿ ಮಂಜಣ್ಣ ಅವರು ನುಡಿದಂತೆ ನಡೆದುಕೊಂಡ ಮಾತುಗಳನ್ನು, ಅವ್ರು ಏನು ಮಾತು ಕೊಟ್ಟಿದ್ರು ಆ ಮಾತನ್ನು ನಡ್ಸ್ಕೊಂಡಿದ್ದಾರೆ. ಇದೇ ವರ್ಷ ಅಲ್ಲ, ಇನ್ನು ಮುಂದಿನ ವರ್ಷ ಕೂಡ ಬಸ್ಸುಗಳನ್ನ ಓಂ ಶಕ್ತಿ ಮಾಲೆದಾರರಿಗೆ ಕಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಆ ಮಾತನ್ನ ಅವರು ನೆರವೇರಿಸ್ಕೊಡ್ತಾರೆ. ನಾವು ಅದೇ ತರ ಎಲ್ಲರೂ ಆ ಮಾತನ್ನ, ಅವ್ರ ಮಾತಿಗೆ ಅವ್ರು ಏನು ಹೇಳ್ತಾರೋ ಅದಕ್ಕೆ ನಾವು ಸಹಕಾರ ಕೊಡಬೇಕು ಅಂತ, ಚಾಲನೆಯಲ್ಲಿ ಅದೇ ರೀತಿ ಎಲ್ಲ ನಡ್ಕೊಂಡು ಹೋಗ್ಬೇಕು ಅಂತ ನಾನು ಕೋರ್ತಾ ಇದ್ದೀನಿ. ಅದೇ ರೀತಿ ಏನು ಇವತ್ತು ನಗವಾರ್ NR Satyanna ಅವರು ನಮ್ಮ ಬಸ್ಸುಗಳಿಗೆ ಚಾಲನೆ ನೀಡೋದಕ್ಕೆ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ನಮ್ಮ ಯುವ ಮುಖಂಡರಾದ ನಗವಾರ್ ಸತ್ಯಣ್ಣ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಅವರ ಮುಖಾಂತರದಲ್ಲಿ ಇವತ್ತು ಬಸ್ಸು ಮಾಲೆದಾರರಿಗೆ ಬಿಸ್ಕೆಟ್ಗಳು, ವಾಟರ್ ಬಾಟ್ಲು, ಮಾಸ್ಕ್ಗಳು ಎಲ್ಲ ವಿತರಣೆ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಹಾಗೆ ಎಲ್ಲ ಮುಖಂಡರಿಗೂ ಗ್ರಾಮಸ್ಥರಿಗೂ ಧನ್ಯವಾದಗಳು ತಿಳಿಸ್ತಾ ಆರಾಮಾಗಿ ಹೋಗ್ಬಿಟ್ಟು ಬರಬೇಕು ಅಂತ ಕೋರುತ್ತಿದ್ದೇನೆ.
ಮುದಿಗೆರೆ ಗ್ರಾಮದಿಂದ ಏನು ಹೊರಟಿದ್ದಾರೆ ಯಾತ್ರೆಗೆ, ಮುದಿಗೆರೆ ಗ್ರಾಮಸ್ಥರು ತುಂಬ ಕಷ್ಟಜೀವಿಗಳು. ಮೊದಲೆಲ್ಲ ಹಳ್ಳಿಗಳಲ್ಲಿ ಅಯ್ಯೋ ಮುದ್ಗಿರೋಳಪ್ಪ ಮುದ್ಗಿರೋಳಪ್ಪ ಎಟ್ಲಪ್ಪ ಅಂತ. ಈ ದಿನ ಏನಾಗೈತೆ ಅಂದರೆ ಭಾರಿ ಕಷ್ಟಜೀವಿಗಳಾಗಿದ್ದಾರೆ ಎಲ್ಲರೂ. ಒಂದು ದೇವಸ್ಥಾನ ಕಾರ್ಯ ಆಗಲಿ, ಒಂದು ಕಾವಡಿ ಆಗಲಿ, ಒಂದು ಉತ್ತಮವಾದ ಊರ ಗ್ರಾಮಸ್ಥರೆಲ್ಲರೂ ಒಟ್ಟುಗೂಡಿ ಮಾಡ್ತಾ ಇದ್ದಾರೆ. ಅವರಿಗೆ ಇನ್ನೂ ದೇವರು ಒಳ್ಳೇದು ಮಾಡಲಿ ಅಂತ, ಆ ದೇವರು ಇನ್ನೂ ಆಶೀರ್ವಾದ ಕೊಡಲಿ ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ಸತ್ಯಣ್ಣವರು ಏನು ಹೇಳಿದ್ದಾರೆ, ಇವತ್ತು ಶಾಲೆಗೆ ಮೊದಲು ಶಾಲೆಗೆ ಏನು ಬೇಕೋ ಅದು ಸ್ವಲ್ಪ ಏನೋ ಸಹಾಯ ಮಾಡ್ತಾರೆ, ಅದನ್ನು ಮುಗಿಸ್ಕೊಳ್ಳಿ. ಬೇರೆ ಬೇಕಾದರೆ ಮತ್ತೆ ನಾವು ರೆಡಿ ಮಾಡ್ಕೊಳ್ಳೋಣ. ಮೊದಲು ಶಾಲೆ, ಮಕ್ಕಳಿಗೆ ಶಾಲೆ ಚೆನ್ನಾಗಿದ್ರೇನೆ ಎಲ್ಲ ಪೇರೆಂಟ್ಸು ಚೆನ್ನಾಗಿರೋದು. ಅದರಿಂದ ಮೊದಲು ಶಾಲೆಗೆ ಏನು ಬೇಕೋ ಇದು ಮಾಡಿಸ್ಕೊಂಡು ಆಮೇಲೆ ಇದು ಮಾಡ್ಕೊಳ್ಳಿ. ಅದರಿಂದ ನೀವು ಮುದಿಗೆರೆ ಗ್ರಾಮಸ್ಥರೆಲ್ಲರೂ ತಾವು ಹೋಗಿ ಮೇಲ್ಮರುವತ್ತೂರಿಗೆ ತಾವು ಏನು ಹೋಗ್ತಾ ಇದ್ದೀರಾ, ನಿಮ್ಮ ಕುಟುಂಬಗಳಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
తీసుకో, తీసుకోండమ్మా. నువ్వు తీసుకోమ్మా, మీ బస్సు ఆ ఏడు చూడాల.
ఈ బస్సు
ఓం శక్తి, ఓం శక్తి, పరాశక్తి.
రెండో బస్సు ఎవరిదమ్మా?
తీసుకోండి అమ్మా.
మూడో బస్సు వాళ్ళు ఎవరు?
తీసుకో, శక్తి తీసుకోకుండా. అమ్మా శక్తి, మీరు పోండి, నీళ్ళు తెచ్చుకుని వస్తారు. ఇక్కడ చూడమ్మా, ఇక్కడ చూడమ్మా.
బస్సు యాವ್ದమ్మా?
నాలుగో బస్సు.
ఓ రెండు రెండు కేసులు వాటర్ can.
ఇటు చూడు, ఇటు చూడు.
రెండు రెండు కేసులు ఒక బస్కి ఇచ్చేయమన్నా.
ఏ, ఒక్కొక్క బస్సు.